ಬಿಡ್ತೀಯ?
ಇಲ್ಲಪ್ಪ.
ಶಾಲಿಗೆ ಹೋಗೋ ಸ್ವಲ್ಪ ಕಬರಿಲ್ಲ,
ಬಿಡಪ್ಪ.
ಶಾಲಿಗೆ ಹೋಗೋ ಸ್ವಲ್ಪ ಕಬರ್ ಇಲ್ಲ ನಿನಗ? ಫೋನ್ನಾಗ ಗೇಮ್ ಆಡ್ಕೊಂಡ್ ಕೂತ್ ಬಿಡ್ತೀಯ ಅಲ್ಲಿ. ನಿಮ್ ಸರ್ ಬಂದಿದ್ದ ಮನಿಗೆ, ಏನ್ರಿ ನಿಮ್ ಹುಡ್ಗ ಎರಡ್ ದಿನ ಆತ ಶಾಲಿಗೆ ಬರವಲ್ಲ ಅಂತೇಳಿ, ಶಾಲಿಗೆ ಹೋಗ್ಲಿಲ್ಲ ನನ್ನ ಮಗ ಅಂತೇಳಿ ಫೋನ್ ಕೇಳಿದೆ ಅಂತೇಳಿ ಫೋನ್ ಕೊಡ್ಸಿದೆ. ಫೋನ್ಯಾಗ ಗೇಮ್ ಆಡ್ಕೊಂಡ್ ಕೂತ್ ಬಿಡುದ? ನಾ ಓದಿಲ್ಲ, ನೀನಾರ ಓದಿ ಉದ್ಧಾರ ಆಗ. ಹಾ, ರೆಡಿ ರೆಡಿ ಆಗ ಹೋಗು, ರೆಡಿ ಆಗ ಪಟ್ ಪಟ.
ಓಕೆನಪ್ಪ, ಓಕೆನೆ.
ಅಲ್ಲೇ ಬಿಡ್ತೇನೆ ನಿನ್ ಶಾಲಿ ಕಡೆ.
ಎದಕ್ ಹೊಡ್ಯಾತೀರ ಹುಡುಗಂಗ್ ನೀವ?
ತಗೋ ತಗೋ, ನಿಲ್ಲ ಹೊಡಿತೇನೆ ತಗೋ. ಹಾ, ತಾಯಿ ಆದಾಕಿ ಸ್ವಲ್ಪರ ಕಬರ್ ಐತ್ಯಾ ಮಗಗ್ ಶಾಲಿಗೆ ಕಳಿಸ್ಬೇಕಂತೇಳಿ? ಇಲ್ಲ, ಬರೇ ನನ್ ಜೋಡಿ ಜಗಳ ತೆಗಿದು, ಬರೇ ನನ್ ಜೋಡಿ ಜಗಳ ತೆಗಿದು, ಮಾತೆತ್ತಿದ್ರ ಜಗಳ ತೆಗಿದು, ಇದಾಗೈತಿದ್ದು ಬರೇ.
ಮತ್ ಮನ್ಯಾಗ ಹೊರ ಯಾರ್ ಮಾಡ್ತಾರ್ರಿ?
ಹೋಗ್ ಹೋಗ್, ಬ್ಯಾಡ ಹೋಗ್.
ಮನ್ಯಾಗಿನ ಕೆಲಸ ಯಾರ್ ಮಾಡ್ತಾರ ಅಂದೆ ನಾನು.
ತಪ್ಪಾತ್ ಹೋಗು, ತಪ್ಪಾತ್ ಹೋಗು.
ನಂಗ ಹೊಡೆದ್ರಲ್ಲ ನೀವು?
ಹ, ತಪ್ಪಾತು. ರೆಡಿ ಆಗ್ಲೇ, ಪಟ್ ಪಟ್ ರೆಡಿ ಆಗ.
ಹಾಪ.
ಶಾಲಿ ಕಡೆ ಬಿಡ್ತೇನೆ ನಿನಗಲ್ಲಿ.
ರೀ, ಕಿವಿಗೆ ಎಂತ ಪರಿ ಬಿದ್ದು ಗೊತ್ತೇನ್ರಿ ನಿಮ್ಗ? ಭಾಳ ನೋವಾದಿದ್ರಿ ಕಿವಿ ಇಲ್ಲಿ ನೋಡ್ರಿ ಇಲ್ಲಿ. ಬರ್ರಿ ನೀವು, ರಾತ್ರಿ ಐತಿ ನಿಮಗ.
ಇಟ್ಕೋ, ಇದು ಇಟ್ಕೋ, ಬರ್ತೈತಿ ಇಟ್ಕೋ, ಎದಕ್ಕರ ಖರ್ಚಿಗೆ.
ರೀ, ಭಾಳ ಏನು ಪೆಟ್ಟು ಬಿದ್ದಿಲ್ರಿ, ಸ್ವಲ್ಪ ಏನೋ ಆಗಿತ್ತು ಹೇಳ್ರಿ.
ಹಾಂ ಹಾಂ, ನಾನು ಭಾಳ ಹೊಡೆದಿಲ್ಲ ನಿನಗೆ ಜೋರ, ಅಷ್ಟೇ ಇಟ್ಟೆ ಮುಟ್ಟೆ ನಾ ನಿನ್ ಪಟಕ್ ಅಂತ ಹೇಳಿ.
ಹೌದ್ರಿ ರೀ, ಅಲ್ಲಿ ಒಳಗೆ ಕೆಲಸ ಐತ್ರಿ, ಬರ್ತೀವಿ.
ಹಾಂ, ಮಾಡು ಮಾಡು. ರಾತ್ರಿಗೆ ಕಿರಿಕಿರಿ ಮಾಡ್ತಾಳ.